ಬಣ್ಣದ ಲೋಕದ ಹೂಗಳೇ ನಿಮಗೆ ಶುಭಾಶಯ. ಚಂದದ ಕನಸ ಹೂ ಮಳೆಗರೆಯೋ ಶುಭಾಶಯ. ಬಣ್ಣದ ಲೋಕದ ಹೂಗಳೇ ನಿಮಗೆ ಶುಭಾಶಯ. ಚಂದದ ಕನಸ ಹೂ ಮಳೆಗರೆಯೋ ಶುಭಾಶಯ. ಅಭಿಮಾನದ ಹೂ ಮಳೆಯಲ್ಲಿ.
Samskriti On TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. RSET ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ, Sonnahallipure, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು Sonnahallipure ಗ್ರಾಮದಲ್ಲಿ ಸಂಸ್ಥೆಗೆ ನಾವು ನೀವೆಲ್ಲರೂ ಸೇರಿ ಭೇಟಿ ಕೊಡೋಣ.
ಮಳೆಗರೆಯೋ ಶುಭಾಶಯ. ಅಭಿಮಾನ.
ಭೂದೇವಿಯ ಮಕುಟದ ನವಮಣಿಯೇ,
ಗಂಧದ ಚಂದದ ಹೊನ್ನಿನ ಗಣಿಯೇ,
ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಪಂಪನ ಕುಳಿಪತಿ ಜನ್ನ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೈರವ ಹೊಯ್ಸಳರಾಳಿದ ನಾಡೆ, ಕನ್ನಡ ಜಕಣರ ನಂಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನ ಜನ ಹೋಲುವ ದೊರೆಗಳ ಧಾಮ, ನಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಸಮಸ್ತ ಸಂಸ್ಕೃತಿ TV ಚಾನಲ್ನ ಸಮಸ್ತ ವೀಕ್ಷಕರಿಗೆ ನನ್ನ ಪರವಾಗಿ ಹಾಗೂ ನಮ್ಮ ಕೆನರಾ ಬ್ಯಾಂಕ್ ತರಬೇತಿ ಸಂಸ್ಥೆ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ RSETI ಅನ್ನೋದು ಒಂದು ಗ್ರಾಮೀಣ ಸ್ವಉದ್ಯೋಗ ತರಬೇತಿ ಸಂಸ್ಥೆ. RSETI ಮತ್ತು ರುಡ್ಸೆಟ್ಟಿ ಸಂಸ್ಥೆಯು 1982ರಲ್ಲಿ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗುತ್ತೆ. ನಮ್ಮ ಒಂದು RSETI ಮತ್ತು ರುಡ್ಸೆಟ್ಟಿ ಕಾನ್ಸೆಪ್ಟನ್ನು ಭಾರತ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ಮುಖಾಂತರ ಒಂದು ಸಮಗ್ರ ಅಧ್ಯಯನವನ್ನು ಮಾಡಿರ್ತಾರೆ. ಆ ಸಮಗ್ರ ಅಧ್ಯಯನದ ನಂತರ ಈ ಒಂದು RSETI ಕಾನ್ಸೆಪ್ಟನ್ನ ಚಳುವಳಿಯ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಈ ಒಂದು RSETI ಮತ್ತು ರುಡ್ಸೆಟ್ಟಿಗಳನ್ನು ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿರ್ತಾರೆ. ಈ ಸಂಸ್ಥೆ ಸಂಬಂಧಪಟ್ಟಂಗೆ ಶ್ರೀಯುತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಕೆನರಾ ಬ್ಯಾಂಕ್ ಮತ್ತು ಸಿಂಡಿಕೇಟ್ ಬ್ಯಾಂಕ್ನ ಕೆಲವು ದಾರ್ಶನಿಕರ ಒಂದು ದೂರದೃಷ್ಟಿಯಿಂದ ಮತ್ತು ಅವರ ಒಂದು ಚಿಂತನದ ಮಂಥನದಿಂದ ಉದ್ಭವವಾದಂಥ ಸಂಸ್ಥೆಯೊಂದು ಈ ಒಂದು RSETI ಮತ್ತು ರುಡ್ಸೆಟ್ಟಿ ಸಂಸ್ಥೆ. 1993ರಲ್ಲಿ ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ Sonnahallipure ಗ್ರಾಮದಲ್ಲಿ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿರ್ತಾರೆ. ಸೊ ಈ ಸಂಸ್ಥೆ ಸ್ಥಾಪನೆ ಮಾಡುವಂಥ ಮೂಲ ಉದ್ದೇಶ ಬಂದು ಗ್ರಾಮೀಣ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡುವಂಥದ್ದು ಮತ್ತು ಯಾರು ನಿರುದ್ಯೋಗಿಗಳು ಯುವಕ ಯುವತಿಯರು ಇರ್ತಾರೋ ಅವರಿಗೆ ಒಂದು ಸ್ವಂತವಾದ ಬದುಕನ್ನು ಕಟ್ಕೊಳ್ಳೋದಕ್ಕೋಸ್ಕರ ಅವಶ್ಯಕವಾದಂಥ ಕೌಶಲ್ಯಯುತ ತರಬೇತಿಯನ್ನು ನೀಡುವುದು. 32 ವರ್ಷಗಳ ಸತತವಾಗಿ ಟ್ರೈನಿಂಗ್ ಅನ್ನೋದನ್ನು ಕೊಡ್ತಾ ಬಂದಿದೆ. ಸ್ವಂತ ಉದ್ಯೋಗವನ್ನು ಅವರು ಪ್ರಾರಂಭಿಸುವುದಕ್ಕೆ ಬೇಕಾಗಿರುವಂಥ ಕೌಶಲ್ಯವನ್ನು ಕೊಡುವಂಥದ್ದು. ಸೊ ಈ ಒಂದು ಸಂಸ್ಥೆ ಅನ್ನೋದು ಮಾಡ್ತಾ ಇದೆ. ಸೊ ಈ ಒಂದು RSETI ಸಂಸ್ಥೆಯಲ್ಲಿ ಗ್ರಾಮೀಣ ಭಾಗದ ಯುವಕ ಮಹಿಳೆಯರಿಗೆ ವಿವಿಧ ರೀತಿಯ ಕೌಶಲ್ಯ ಆಧಾರಿತ ಹಾಗೂ ವೃತ್ತಿಪರ ತರಬೇತಿಗಳನ್ನು ನೀಡ್ತಾ ಬಂದಿದ್ದೇವೆ. ಸೊ ಇದುವರೆಗೂ ನಾವು 25,000ಕ್ಕಿಂತ ಮೇಲ್ಪಟ್ಟು ಶಿಬಿರಾರ್ಥಿಗಳಿಗೆ ನಾವು ತರಬೇತಿಯನ್ನು ಈ ಒಂದು 32 ವರ್ಷಗಳ ಅವಧಿಯಲ್ಲಿ ನಾವು ನೀಡಿರ್ತೀವಿ. ಓಕೆ, ಸೊ ಅದರಲ್ಲಿ 80%ಕ್ಕಿಂತ ಹೆಚ್ಚಿನ ಮಹಿಳೆಯರು ಮತ್ತು ಯುವಕರು ಒಂದು ಸ್ವೋದ್ಯೋಗವನ್ನು ಕಂಡುಕೊಂಡಿದ್ದಾರೆ ಮತ್ತು ಅವರ ಒಂದು ಬದುಕನ್ನು ಈ ಒಂದು ಟ್ರೈನಿಂಗ್ ಮುಖಾಂತರ ಕಟ್ಕೊಂಡಿದ್ದಾರೆ. ಒಂದು ಕೃಷಿಗೆ ಸಂಬಂಧಪಟ್ಟಂತೆ ಕೆಲವೊಂದು ತರಬೇತಿಗಳನ್ನು ಕೊಡ್ತೀವಿ. ಅದೇ ರೀತಿ ಉತ್ಪಾದನಾ ವಲಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ತರಬೇತಿಗಳನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಸೇವಾ ವಲಯಕ್ಕೆ ಸಂಬಂಧಿಸಿದಂಗೆ ಕೆಲವೊಂದು ತರಬೇತಿಗಳನ್ನು ಕೊಡ್ತೀವಿ. ಸೊ ಈ ಕೃಷಿ ಆಧಾರಿತ ಅಥವಾ ಕೃಷಿ ವಲಯಕ್ಕೆ ಸಂಬಂಧಪಟ್ಟಂಥ ತರಬೇತಿಗಳ ಬಗ್ಗೆ ಹೇಳೋದಾದರೆ, ಸೊ ಅಣಬೆ ಬೇಸಾಯ ಆಗ್ಬೋದು, ಪಶುಸಂಗೋಪನೆ ಆಗ್ಬೋದು, ಕುರಿ ಸಾಕಾಣಿಕೆ ಆಗ್ಬೋದು, ಮತ್ತು ಹಾರ್ಟಿಕಲ್ಚರ್ ಆಗ್ಬೋದು. ಸೊ ಈ ರೀತಿ ಹಲವಾರು ರೀತಿಯ ತರಬೇತಿಗಳನ್ನು ಒಂದು ಈ ಕೃಷಿ ವಲಯದಲ್ಲಿ ನಾವು ಗ್ರಾಮೀಣ ಭಾಗದಲ್ಲಿರುವಂಥ ನಿರುದ್ಯೋಗಿ ಯುವಕ ಯುವತಿಯರಿಗೆ ಕೊಡ್ತಾ ಬಂದಿದ್ದೀವಿ. ಸೊ ಅದೇ ರೀತಿ ಸೇವಾ ವಲಯದಲ್ಲಿ ಬಂದು ಸೊ ಬ್ಯೂಟಿ ಪಾರ್ಲರ್ ತರಬೇತಿ ಆಗ್ಬೋದು,
ನಮನ ಸಿರಿದೇವಿಗೆ, ಬದುಕನ್ನು ಬರೆದಂಥವರ ದೇವಿಗೆ, ಶಿಲೆಯನ್ನು.
ಮತ್ತು ವಸ್ತ್ರಚಿತ್ರಕಲಾ ಉದ್ಯಮಿ ತರಬೇತಿ ಆಗ್ಬೋದು. ಸೊ ಈ ರೀತಿ ಹಲವಾರು ರೀತಿ ಮೊಬೈಲ್ ರಿಪೇರ್ ಸರ್ವಿಸ್ ಆಗ್ಬೋದು, ಮತ್ತು CCTV installation ಮತ್ತು ಸರ್ವಿಸ್ ಮತ್ತು ರಿಪೇರಿ ಆಗ್ಬೋದು. ಸೊ ಈ ರೀತಿ ಹಲವಾರು ರೀತಿಯ ತರಬೇತಿಗಳನ್ನು ಈ ಒಂದು ಸೇವಾ ವಲಯದಲ್ಲಿ ನೀಡ್ತಾ ಬಂದಿದ್ದೀವಿ. ಸೊ ಅದೇ ರೀತಿ ಉತ್ಪಾದನಾ ವಲಯಕ್ಕೆ ಸಂಬಂಧಪಟ್ಟಂಗೆ ಆದರೆ ಸೊ ಟೈಲರಿಂಗ್ ತರಬೇತಿ ಆಗ್ಬೋದು, ಜೂಟ್ ಬ್ಯಾಗ್ಗಳ ತರಬೇತಿ ಆಗ್ಬೋದು, ಮತ್ತು ಫುಡ್ ಪ್ರಾಡಕ್ಟ್ಸ್ನ ತಯಾರು ಮಾಡುವಂಥದ್ದು ಆಗ್ಬೋದು, ಫಾಸ್ಟ್ ಫುಡ್ ಉದ್ಯಮಿ ಬಗ್ಗೆ ತರಬೇತಿ ಆಗ್ಬೋದು. ಸೊ ಈ ರೀತಿ ಹಲವಾರು ರೀತಿಗಳ ತರಬೇತಿಗಳನ್ನು ಕೊಡ್ತಾ ಬಂದಿದ್ದೀವಿ. ಸೊ ಇದಕ್ಕೆ ವಿದ್ಯಾರ್ಹತೆ ಏನಿರಬೇಕು ಅಂದರೆ, ಸೊ ಕನಿಷ್ಠ ನಮ್ಮ ಒಂದು ಕನ್ನಡವನ್ನು ಓದೋದಕ್ಕೆ ಮತ್ತು ಬರೆಯೋದಕ್ಕೆ ಬರುವಂಥವ್ರಾಗಿರಬೇಕು. ಸೊ ಕೆಲವೊಂದು ಕೋರ್ಸ್ಗಳಿಗೆ ಅಂದರೆ ಕೆಲವರು ತರಬೇತಿಗಳಿಗೆ ಕೆಲವು ಕನಿಷ್ಠ ಮಟ್ಟದ ಒಂದು ವಿದ್ಯಾಭ್ಯಾಸ ಅನ್ನೋದು ಬೇಕಾಗುತ್ತೆ. ಯಾಕೆಂದರೆ ಕೆಲವೊಂದು ಇಂಗ್ಲೀಷ್ ಪದಗಳು ಇರುವ ಸಪೋಸ್ ಬ್ಯೂಟಿ ಪಾರ್ಲರ್ ಅಂತ ತೊಗೊಳ್ಳಿ. ಸೊ ಅದಕ್ಕೆ ಸ್ವಲ್ಪ ಕೆಲವೊಂದು ಟೆಕ್ನಿಕಲ್ ವರ್ಡ್ಸು ಅವೆಲ್ಲ ಇರ್ತವೆ. ಸೊ ಅವನ್ನೆಲ್ಲ ಗೊತ್ತಿರಬೇಕು, ಸ್ವಲ್ಪ ಇಂಗ್ಲೀಷ್ ನಾಲೆಡ್ಜ್ ಇರಬೇಕು. ಅಟ್ಲೀಸ್ಟ್ ಒಂದು 12th PUC ಆ ಥರ ಪಾಸಾಗಿರುವಂಥವ್ರಾಗಿದ್ದರೆ ಈ ಒಂದು ತರಬೇತಿಗಳಿಗೆ ಉತ್ತಮ ಆಗಿರುತ್ತೆ. ಸೊ ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳೋಂಥ ಶಕ್ತಿ ಇರಬೇಕು. ಸೊ ಅಂಥವ್ರಿಗೆ ನಾವನ್ನ ತರಬೇತಿ ಕೊಡ್ತೀವಿ. ಇದರಲ್ಲಿ ವಯೋಮಿತಿ ಬಂದು 18ರಿಂದ 45 ವರ್ಷದೊಳಗೆ ಇರುವಂಥವ್ರಿಗೆ ನಾವು ತರಬೇತಿ ಅನ್ನೋದನ್ನು ನಾವು ಕೊಡ್ತೀವಿ. ಸೊ ಈ ಒಂದು ತರಬೇತಿ ಅವಧಿ ಬಂದು 6 ಡೇಸಿಂದ 45 ಡೇಸ್ವರೆಗೂ ಇರುತ್ತೆ. ಸೊ ಮತ್ತು ಈ ಒಂದು ತರಬೇತಿನ ಕೊಡೋದಕ್ಕೆ ನಾವು ನುರಿತ ಟ್ರೈನರ್ಗಳನ್ನು ನಾವು ಕಳಿಸ್ತೀವಿ. ಸೊ ಅದಕ್ಕೆ DSTಗಳು ಅಂತ ಹೇಳ್ತೀವಿ, ಡೊಮೈನ್ ಸ್ಕಿಲ್ ಟ್ರೈನರ್ಸ್ ಅಂತೇಳಿ. ಅಂಥವ್ರನ್ನ ಕರೆಸಿ ಅವ್ರ ಕಡೆಯಿಂದ ಒಂದು ಈ ಪಾಠವನ್ನು ಮಾಡಿಸುವಂಥದ್ದಾಗುತ್ತೆ.
ಹಾಗಾಗಿ ಏನ್ ಮಾಡ್ತಾ ಇದೀವಿ ಈಗ, ಫೇಶಿಯಲ್ ಟೆಕ್ನಿಕ್ಸ್ ಅಂತ ಬಂದಾಗ ಕೆಲವೊಂದು ನಾವು ಆಡು ಭಾಷೆಯಲ್ಲಿ ಹೇಳುವ ಥರ ಕ್ಲೆನ್ಸ್, ಸ್ಕ್ರಬ್ ಅದೆಲ್ಲ ನೀವು ಮಾತಾಡ್ಬೋದು. ಬಟ್ ಕೆಲವೊಂದು ಸಲ ನೀವು ಸಲೂನಲ್ಲಿ ವರ್ಕ್ ಮಾಡುವಾಗ ಆ ವರ್ಡ್ ಬರೋದಿಲ್ಲ. ಸೊ ಮೊದಲನೇದು ಬಂದು ಟೆಕ್ನಿಕಲ್ಲಿ.
ಮತ್ತು ಪ್ರಾಯೋಗಿಕವಾಗಿ ಹೆಚ್ಚು ಒತ್ತನ್ನು ನಾವು ಕೊಡ್ತೀವಿ ಈ ಒಂದು ಸಂಸ್ಥೆಯಲ್ಲಿ. ಯಾಕೆಂದರೆ ಹಲವಾರು ನಿದರ್ಶನಗಳಿದೆ. ನಮ್ಮ ಈ ಪಕ್ಕದಲ್ಲಿ ಹಸಿಗಾಳದಲ್ಲೇ ಒಂದು ಬ್ಯೂಟಿ ಪಾರ್ಲರನ್ನು ಅವರು ಮಾಡಿದ್ದಾರೆ. ಅವರು ಏನಿಲ್ಲ ಅಂದರೂ ತಿಂಗಳಿಗೆ ಕನಿಷ್ಠ ಏನಿಲ್ಲ ಅಂದರೂ 30,000ರಿಂದ 40,000ದವರೆಗೂ ಅವರು ಸಂಪಾದನೆ ಅನ್ನೋದನ್ನು ಮಾಡ್ತಾಯಿದ್ದಾರೆ. ಅದೇ ರೀತಿ ಸೂಲಿಬೆಲೆಯಲ್ಲಿ ಕೂಡ ಒಂದು ಬ್ಯೂಟಿ ಪಾರ್ಲರ್ ಅಂಗಡಿ ಅನ್ನೋದನ್ನು ಸ್ಥಾಪನೆ ಮಾಡಿದ್ದಾರೆ.
ಯಾವ ಸೋಲಿಗೂ ಕುಗ್ಗದ ಹಾಗೆ ದಿಟ್ಟತನದ ನಿಲುವಿರಲಿ, ಯಾವ ನೋವಿಗೂ ಸೋಲದ ಹಾಗೆ ಪುಟ್ಟ ಮಗುವಿನ ನಗುವಿರಲಿ.
ಕಲೆಗೆ.
ಸರ್, ನಾನು ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಸೊನ್ನಳ್ಳಿಪುರದಲ್ಲಿ 30 ದಿನದ್ದು ಪಾರ್ಲರ್ ಟ್ರೈನಿಂಗ್ ಮಾಡಿದ್ದೆ ಸರ್.
ಇವರು ಟ್ರೈನಿಂಗ್ ಮಾಡ್ತೀನಿ ಅಂತ ಹೇಳಿದ್ರು. ನನಗೆ ನಂಬಿಕೆ ಇರಲಿಲ್ಲ, ಟ್ರೈನಿಂಗ್ ಮಾಡಿದ್ರೆ ಮಾಡ್ತಾರಾ ಅಂತ. ಇವರು ಟ್ರೈನಿಂಗ್ ಮಾಡಿದ್ಮೇಲೆ ಅಲ್ಲಿ ನಾನು ಒಂದಿನ ಹೋಗಿ ನೋಡಿದೆ. ಅಂದರೆ ಅಲ್ಲಿ ತರಬೇತಿ ಎಲ್ಲ, ಊಟದ ವ್ಯವಸ್ಥೆ ಆಗಲಿ,
ನಮನ ಸಿರಿದೇವಿಗೆ, ಬದುಕನ್ನು ಬರೆದಂಥವರ ದೇವಿಗೆ,
ಬೇರೆ ವ್ಯವಸ್ಥೆ ಆಗಲಿ ಎಲ್ಲ ನೋಡಿದಾದಮೇಲೆ ನನಗೊಂದು ನಂಬಿಕೆ ಬಂತು. ಯಾಕಂದರೆ ಇವರು ಮಾಡ್ತಾ ಇದ್ದಿದ್ದ ರೀತಿ, ಅಲ್ಲಿ ಟ್ರೈನಿಂಗ್ ಕೊಡಿಸ್ತಾ ಇದ್ದಿದ್ದ ರೀತಿ
ಹಾಗಾಗಿ ಏನ್ ಮಾಡ್ತಾ ಇದೀವಿ ಈಗ, ಫೇಶಿಯಲ್ ಟೆಕ್ನಿಕ್ಸ್ ಅಂತ ಬಂದಾಗ.
ಎಲ್ಲ ನೋಡಿ ನನಗೊಂದು ಕಾನ್ಫಿಡೆನ್ಸ್ ಬಂತು. ಅಂದರೆ ಏನಾದರೂ ಮಾಡ್ತಾರೆ ಇವರು, ಮುಂದೆ ಬರ್ತಾರೆ ಅನ್ನೋದು. ಆ ತರಬೇತಿ ಎಲ್ಲ ಮುಗಿಸಿದಾದ್ಮೇಲೆ ಶಾಪ್ ನಾವು ಸ್ವಂತನೇ ಮಾಡಿದ್ದೀವಿ.
ಇದು ಸರ್ವಿಸ್ ತುಂಬ ಚೆನ್ನಾಗಿದೆ. ಅವ್ರು ತಗೊಂಡಿರೋ ಕೋಚಿಂಗು ಚೆನ್ನಾಗಿದೆ.
ನಮನ ಸಿರಿದೇವಿಗೆ, ಬದುಕನ್ನು ಬರೆದಂಥವರ ದೇವಿಗೆ, ಶಿಲೆಯನ್ನು ಕಡೆದು ಕಲೆ.
ಸೊ ಇವನ್ ನಮ್ಮಲ್ಲಿ ಟ್ರೈನಿಂಗ್ ಪಡ್ಕೊಂಡೋಗಿರುವಂಥ ಒಬ್ಬ ಬ್ಯೂಟಿ ಪಾರ್ಲರ್ ವ್ಯಕ್ತಿ, ಸೊ ಆಕೆ ಈ ಹೊಸಕೋಟೆಯಲ್ಲಿ ತನ್ನದೇ ಆದಂಥ ಒಂದು ಏನು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನನ್ನು ಕೂಡ ಸ್ಥಾಪನೆ ಮಾಡಿ ಟ್ರೈನಿಂಗ್ ಅನ್ನೋದನ್ನು ಅವರೇ ಕೊಡ್ತಾ ಇದ್ದಾರೆ. ಸೊ ಅದೇ ರೀತಿ ಕೃಷಿ ವಲಯದಲ್ಲಿ ಕುರಿ ಸಾಕಾಣಿಕೆಗೆ ಮತ್ತು ಶೆಡ್ಗಳು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕೂಡ ಒಂದು ಬೆಳವಣಿಗೆಯನ್ನು ಸಾಧನೆ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮಲ್ಲಿ ಟ್ರೈನಿಂಗ್ ಆಗಿರೋ ಇನ್ನೊಬ್ರು ನಮ್ಮ ಸೊನ್ನಳ್ಳಿಪುರದಲ್ಲೇ ಇದ್ದಾರೆ, ಅವರು ಭಾರತಿ ಮೇಡಮ್ ಅಂತೇಳಿ. ಅವರು ಲಕ್ಕೊಂಡಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಕೂಡ. ಸೊ ಅವರು ಕೂಡ ನಮ್ಮ ಒಂದು ಹಳೆಯ ಶಿಬಿರಾರ್ಥಿ. ಅವರು ಕೂಡ ಒಂದು ಪೇಪರ್ ಬ್ಯಾಗ್ಗಳನ್ನ ತಯಾರಿ ಮಾಡೋದ್ರ ಮುಖಾಂತರ ಅವರೊಂದು 20ರಿಂದ 30 ಜನಕ್ಕೆ ಕೆಲಸನೂ ಕೊಟ್ಟಿದ್ದಾರೆ ಅವರು.
ನಮನ ಸಿರಿದೇವಿಗೆ, ಬದುಕನ್ನು ಬರೆದಂಥವರ ದೇವಿಗೆ, ಶಿಲೆಯನ್ನು
ಸೊ ಅದರಿಂದ ತಿಂಗಳಿಗೆ ಏನಿಲ್ಲ ಅಂದರೂ 1 ಲಕ್ಷಕ್ಕಿಂತ ಹೆಚ್ಚಿಗೆ ಆದಾಯ ಅನ್ನೋದು ಕೂಡ ಅವರು ಗಳಿಸ್ತಾ ಇದ್ದಾರೆ ಸರ್. ದಿವಸ ನಾವು 8 ಅವರ್ ಟ್ರೈನಿಂಗ್ ಅನ್ನೋದನ್ನು ಕೊಡ್ತೀವಿ. ಸೊ ಬೆಳಗ್ಗೆ 9:30ಗೆ ಈ ಒಂದು ಕ್ಲಾಸಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ, ಸಂಜೆ 5:30ವರೆಗೂ ಇರುತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಧೂಜಾ ಅಂತ. ನಾನು ಕೋಲಾರ್ನಿಂದ DST ಫ್ಯಾಕಲ್ಟಿಯಾಗಿ RSETI rural self employment training institute RSETI ಅಂತ ನಮ್ಮ ಇನ್ಸ್ಟಿಟ್ಯೂಟ್ ಹೆಸರು. ಕೆನರಾ ಬ್ಯಾಂಕ್ rural self employment training institute ಅಂತ. ಈ ಇನ್ಸ್ಟಿಟ್ಯೂಟಲ್ಲಿ ನಾನು DST trainee teacher. ನಾನು ಎಂಬ್ರಾಯ್ಡ್ರಿ ಟೀಚಿಂಗ್ ಮಾಡ್ತೀನಿ. ಇಲ್ಲಿ 30 ದಿವಸ ಕ್ಲಾಸ್ ಇರ್ತದೆ, 35 ದಿವಸ ಕ್ಲಾಸ್ ಇರ್ತದೆ. ಎಂಬ್ರಾಯ್ಡ್ರಿ ಅಂತಲೇ ಇಲ್ಲ, ಹುಡುಗಿ ಹೆಣ್ಮಕ್ಳು ಹುಡುಗರ್ಕ ಯಾರು ಕೆಲಸ ಇಲ್ಲ ಮಾಡಬೇಕು ಅಂತ ಆಸೆ ಇರ್ತದೆ, ಅದೆಲ್ಲ ಮಾಡೋಕ್ಕಾಗ್ತಾ ಇರಲ್ಲ. ಅಂಥವ್ರಿಗೆಲ್ಲ ನಮ್ಮ ಇನ್ಸ್ಟಿಟ್ಯೂಟ್ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ತೀನಿ. ನಮ್ಮ ಇನ್ಸ್ಟಿಟ್ಯೂಟ್ ಬಂದರೆ ನೀವು ಜೀವನದಲ್ಲಿ ಏನೋ ಒಂದು ಮುಂದುವರಿಸ್ತೀರಿ. Step it out, then you can achieve, then you can feel your success ಅಂತ ಒಂದಿದೆ. ನೀವು ಒಂದು ಅಜ್ಜಿ ನಮ್ಮ ಇನ್ಸ್ಟಿಟ್ಯೂಟ್ ಸ್ಟೆಪ್ ಇನ್ ಆಗ್ರಿ, ಮತ್ತು ನೀವು ಜೀವನದಲ್ಲಿ ಏನು ಮಾಡಬೇಕು ಅಂತ ಒಂದು ಗುರಿ ನಿಮ್ಗೆ ಇಲ್ಲಿ ಗುರಿ ತೋರಿಸ್ತಾರೆ. ನಾವು ಎಂಬ್ರಾಯ್ಡ್ರಿ ಟ್ರೈನಿಂಗಲ್ಲಿ ಎಂಬ್ರಾಯ್ಡ್ರಿ ಬಗ್ಗೆ ಏನು ಗೊತ್ತಿಲ್ಲ ಅನ್ನೋರ್ಗೆಲ್ಲ ಬೇಸಿಕ್ಸ್ನಿಂದ ಕಲಿಸ್ತೀವಿ. ಟೈಲರಿಂಗ್ ಗೊತ್ತಿರೋರೇ ಮಾಡಬೇಕು, ಅವ್ರು ಮಾಡಬೇಕು ಅಂತ ಏನಿಲ್ಲ. ಯಾರೇ ಬರಲಿ ಬೇಸಿಕ್ಸ್ನಿಂದ ಹೇಳ್ಕೊಡ್ತೀವಿ. ಫುಲ್ ಫಿನಿಶ್ ಆಗೋ ಗಂಟ ನಾವು ಯಾವ ರೀತಿ ಟೈಲರಿಂಗ್ ಕೊಡಬೇಕು ಅದೆಲ್ಲ ಹೇಳ್ಕೊಡ್ತೀವಿ. ಹೆಣ್ಮಕ್ಳಿಗಂದರೆ ಬ್ಯೂಟಿ ಪಾರ್ಲರ್ ಇದೆ, ಟೈಲರಿಂಗ್ ಇದೆ, ನೆಕ್ಸ್ಟ್ ಎಂಬ್ರಾಯ್ಡ್ರಿ, ಫಾಸ್ಟ್ ಫುಡ್ ಅಂತ ಒಂದು 64 ಕೋರ್ಸಸ್ ಅವೆ. ಅವೆಲ್ಲ ಯೂಸ್ ಮಾಡ್ಕೊರಿ. ಹೆಣ್ಮಕ್ಳು ಮೇಯ್ನ್ ಪಿಲ್ಲರ್, ಮನೆಗೆ ಒಂದು ಮೇಯ್ನ್ ಪಿಲ್ಲರ್ ಅಂತ ಅವರು. ಅವ್ರು ಸ್ಟ್ರಾಂಗ್ ಇದ್ದರೆ ಫುಲ್ ಫ್ಯಾಮ್ಲಿ ಫುಲ್ ಸ್ಟ್ರಾಂಗ್ ಇರ್ತದೆ. ಮತ್ತು ನಿಮ್ಮ ಕಿಡ್ಸ್ ಎಲ್ಲ ಸ್ಟ್ರಾಂಗ್ ಆಗ್ತಾರೆ. ನೀವು ಹೆಣ್ಮಕ್ಳು ಆಚೆ ಬಂದು ಏನೋ ಒಂದು ಮಾಡಬೇಕು, ಮನೆಯಲ್ಲೇ ಇದ್ದು ಮಾಡಬೇಕು ಅಂತ ಒಂದು ಸಿಸ್ಟಮ್ ಇರ್ತದೆ ಮನೆಯಲ್ಲಿ. ಅಂಥವರೆಲ್ಲ ಇಲ್ಲಿ ಬಂದು ಟ್ರೈನಿಂಗ್ ತಗೊಂಡು ನೀವು ಮನೆಯಲ್ಲಿ ಏನೋ ಒಂದು ಸೆಲ್ಫ್ ಎಂಪ್ಲಾಯಿ ಆಗಬೇಕು ಅಂತ ನಾವು ಆಶಿಸ್ತಾ ಇದ್ದೀವಿ. Thank you.
So in case ನಮ್ಮಲ್ಲಿ ಏನಾದ್ರು 75% ಆ್ಯಂಡ್ ಎಬೋ ಯಾರಾದರೂ ನಮ್ಮಲ್ಲಿ ಹಾಸ್ಟೆಲಲ್ಲೇ ಉಳ್ಕೊಂಡ್ರೆ, ಸೊ ಅಂಥವ್ರಿಗೆ ನಾವು ಇವನ್ ನೈಟ್ ಕ್ಲಾಸಸ್ ಕೂಡ ಅದನ್ನು ಮಾಡ್ತೀವಿ ಸರ್.
ಅಂದ್ರೆ ಇಲ್ಲಿ ಅಭ್ಯರ್ಥಿಗಳು ಇಲ್ಲಿ ಒಂದು ವಸತಿ, ಊಟ ಎಲ್ಲವೂ ಕೂಡ ಯಾವ ತರದ ಇದೆ ಸರ್?
ಸರ್, ಇಲ್ಲಿ ನಮ್ಮ ತರಬೇತಿ ಪೂರ್ತಿ ಉಚಿತವಾಗಿರುತ್ತೆ. ಅದೇ ರೀತಿ ಇಲ್ಲೇ ಉಳ್ಕೊಳ್ಳೋದಕ್ಕೆ ಕೂಡ ಹಾಸ್ಟೆಲ್ನ ವ್ಯವಸ್ಥೆ ಕೂಡ ನಮ್ಮ ಇಲ್ಲಿ ಕಲ್ಪಿಸಲಾಗಿದೆ. ಅದೇ ರೀತಿ ಉಳ್ಕೊಂಡವ್ರಿಗೆ ಮತ್ತೆ ಇಲ್ಲಿ ಟ್ರೈನಿಂಗ್ಗೆ ಬರುವಂಥವ್ರಿಗೆ ಉಚಿತವಾದ ಊಟದ ಸೌಲಭ್ಯ ಕೂಡ ಇಲ್ಲಿ ಇದೆ ಸರ್. ಹೌದು,
ಊಟ ಸೌಲಭ್ಯ, ವಸತಿ ಎಲ್ಲವೂ ಕೂಡ ಸಿಗ್ತಾ ಇರ್ತಕ್ಕಂಥ.
ಎಸ್ ಸರ್.
ನಮನ ಸಿರಿದೇವಿಗೆ.
ಬದುಕನ್ನು ಬರೆದಂಥವರ ದೇವಿಗೆ ಶಿಲೆಯನ್ನು ಕಡೆದು ಕಲೆಯಾಗಿಸಿ ನೆಲೆ ನೀಡಿದ ಈ ವಾಗ್ದೇವಿಗೆ ನಮನ ನಮನ ಸಿರಿದೇವಿಗೆ. ಬದುಕನ್ನು ಬರೆದಂಥವರ ದೇವಿಗೆ ಶಿಲೆಯನ್ನು ಕಡೆದು ಕಲೆಯಾಗಿಸಿ ನೆಲೆ ನೀಡಿದ ಈ ವಾಗ್ದೇವಿಗೆ.
ಸರ್, ಈಗ ಎರಡು ಕೋರ್ಸ್ ನಮ್ಮಲ್ಲಿ ನಡೀತಾ ಇದ್ದಾವೆ. ಒಂದು ವಸ್ತ್ರಚಿತ್ರಕಲಾ ಉದ್ಯಮಿ ಅಂತೇಳಿ,
ಎಲ್ಲೋ ಮೂಲೆಯಲಿ ಇದ್ದ ಕಲ್ಲು ನಾನು ನನ್ನ ತಿದ್ದಿ ತಿದ್ದಿ ಕಡೆದೆ. ಒಂದು ಆಸರೆಯ ಸೂರು ನೀಡುತ್ತಲಿ ನನ್ನ ಹಾರೈಸುತ್ತನಲಿದೆ. ಗುರುವಿನ ಥರ ಗೆಳತಿಯ ಥರ ಬಂದೆ ನೀ, ಯಾವ ಬಂಧುವೋ ನೀ? ಜನುಮದ ಋಣ ಮಮತೆಯ ಋಣ ಭಾರವ ಹೇಗೆ ತೀರಿಸಲಿ?
ನಮನ ನಮನ ಕಲೆಗಾರಗೆ
ಸೊ ಇನ್ನೊಂದು ಜೂನಿಯರ್ ಬ್ಯೂಟಿ ಪ್ರಾಕ್ಟೀಷನರ್ ಅಂತೇಳಿ ನಡೀತಾ ಇದೆ.
ಆ ದೇವ ಕೂಡ ತಲೆದೂಗುತ್ತಾ ಒಲಿದಾಯ್ತು ಇಂಥ ಮಹನೀಯ.
ಸೊ ಈ ಒಂದು ತರಬೇತಿ ಸಂಸ್ಥೆಯಲ್ಲಿ ಸೊ ಯಾವ ರೀತಿ ಒಂದು ನಾವು ತರಬೇತಿಗಳನ್ನು ನೀಡ್ತೀವಿ ಅನ್ನೋದು ಈ ಒಂದು RSETI training model ಅನ್ನೋದ್ರ ಮುಖಾಂತರ ನಾವು ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇದರಲ್ಲಿ ಮೊದಲನೇದಾಗಿ ನಾವು EAP ಅಂತೇಳಿ ಆರ್ಗನೈಸ್ ಮಾಡ್ತೀವಿ. ಅಂದರೆ ಹಳ್ಳಿ ಹಳ್ಳಿಗಳಿಗೂ ಹೋಗಿ ಒಂದು ಕಾರ್ಯಕ್ರಮಗಳ ಬಗ್ಗೆ ಒಂದು ಅರಿವನ್ನು ಮೂಡಿಸೋದ್ರ ಮುಖಾಂತರ ನಿಯೋಜನೆ ಮಾಡೋದಕ್ಕೆ ಈ ಒಂದು ಅವೇರ್ನೆಸ್ ಅನ್ನೋದನ್ನು ನಾವು ಪ್ರೊವೈಡ್ ಮಾಡ್ತೀವಿ. ಇದನ್ನು ಉದ್ಯಮಶೀಲತೆ ಅರಿವು ಕಾರ್ಯಾಗಾರ ಅಂತೇಳಿ ಕರಿತೀವಿ. ಸೊ ಅದಾದಮೇಲೆ ಆ ಕ್ಯಾಂಡಿಡೇಟ್ಸ್ನ ಬಂದ ಸ್ಟಾರ್ಟಿಂಗ್ ಡೇ ನಾವು ಒಂದು ಇನಾಗ್ರೇಷನ್ ಅನ್ನೋದನ್ನು ಮಾಡ್ತೀವಿ. ಸೊ ಆ ವಿದ್ಯಾರ್ಥಿಗಳು ಯಾರು ಬಂದಿರ್ತಾರೋ ಆ ಪ್ರೋಗ್ರಾಮ್ನ ಒಂದು ಮುಖ್ಯ ಅತಿಥಿಗಳನ್ನು ಕರೆಸುವ ಮುಖಾಂತರ ನಮ್ಮ ಬ್ಯಾಂಕ್ನಿಂದ ಆಗ್ಬೋದು ಅಥವಾ ಲೋಕಲ್ ಬಾಡೀಸಿಂದ ಆಗ್ಬೋದು, ಲೋಕಲ್ ಗೌರ್ಮೆಂಟಿಂದ ಆಗ್ಬೋದು, ಇಂಥವರ ಮುಖ್ಯ ಅತಿಥಿಗಳನ್ನು ಕರೆಸಿ ಅವ್ರ ಮುಖಾಂತರ ಈ ಒಂದು ತರಬೇತಿಯನ್ನು ಚಾಲನೆ ಅನ್ನೋದನ್ನು ಮಾಡ್ತೀವಿ. ಅದಾದಮೇಲೆ ಒಂದು ಫಸ್ಟ್ ಡೇನೇ ಒಂದು ಐಸ್ ಬ್ರೇಕಿಂಗ್ ಅಥವಾ ಮಂಜುಗಡ್ಡೆ ಕರಗಿಸುವ ಆಟ ಅನ್ನೋದನ್ನು ನಾವು ಆಡಿಸ್ತೀವಿ. ಸೊ ಅದರಲ್ಲಿ ನಮ್ಗೆ ಏನು ಗೊತ್ತಾಗುತ್ತೆ ಅಂದರೆ ಒಬ್ಬರಿಗೆ ಪರಸ್ಪರ ಪರಿಚಯ ಮಾಡ್ಕೊಳ್ಳೋದು ಮತ್ತು ಅವರಲ್ಲಿ ಇರುವಂಥ ಒಂದು ಸ್ಟೇಜ್ ಫಿಯರ್ನ ಒಂದು ಹೋಗಲಾಡಿಸುವಂಥ ಕೆಲಸವನ್ನು ಈ ಒಂದು ಮಂಜುಗಡ್ಡೆ ಕರಗಿಸುವ ಆಟದ ಮುಖಾಂತರ ನಾವು ಅವರಿಗೆ ತಿಳಿಸ್ಕೊಡ್ತೀವಿ.
ಇದು ಐಸ್ ಬ್ರೇಕಿಂಗ್ ಗೇಮ್ ಅಂತ ಹೇಳ್ಬಿಟ್ಟು, ಅಂದರೆ ಒಬ್ರಿಂದ ಒಬ್ರು ಪರಿಚಯ ಮಾಡ್ಕೊಳ್ಳೋದು ಸರ್. ಇವಾಗ ಇವ್ರು ಯಾರು ಅಂತ ನಮಗೆ ಗೊತ್ತಿರಲ್ಲ, ಈ ಸಂಸ್ಥೆಗೆ ಹೊಸದಾಗಿ ಜಾಯ್ನ್ ಆಗಿರ್ತೀವಿ. ಅದರಿಂದಾಗಿ
ಇದರ ಮೂಲ ಉದ್ದೇಶ ಏನು ಮೇಡಮ್ ಅವರೇ?
ಒಬ್ರ ಬಗ್ಗೆ ಒಬ್ರು ತಿಳ್ಕೊಳ್ಳೋದು ಸರ್.
ತಿಳ್ಕೊಳೋದ್ರಿಂದ ಏನು ಪ್ರಯೋಜನ ನಿಮಗೆ?
ನಮಗೆ ಒಂದು ಭಯ ಅನ್ನೋದು ಹೋಗ್ಬೋದು, ಸ್ಟೇಜ್ ಫಿಯರ್ ಹೋಗ್ಬೋದು.
ಸೊ ಅದಾದಮೇಲೆ ಇನ್ನೂ ಕೆಲವೊಂದು ಆಟಗಳಿದ್ದಾವೆ, ರಿಂಗ್ ಟಾಸ್ ಅಂತೇಳಿ, ಮತ್ತು ಟವರ್ ಬಿಲ್ಡಿಂಗ್ ಅಂತೇಳಿ, ಮತ್ತು ಬೋಟ್ ಮೇಕಿಂಗ್ ಕೂಡ ನಿಮ್ಮ ಒಂದು ಈ ತರಬೇತಿಯಲ್ಲಿ ವರ್ತನಾತ್ಮಕ ಆಟಗಳು ಅಂತೇಳಿ ಕರಿತೀವಿ.
ನಮನ ಸಿರಿದೇವಿಗೆ, ಬದುಕನ್ನು ಬರೆದಂಥವರ ದೇವಿಗೆ, ಶಿಲೆಯನ್ನು ಕಡೆದು ಕಲೆಯಾಗಿಸಿ ನೆಲೆ ನೀಡಿದ ಈ ವಾಗ್ದೇವಿಗೆ ನಮನ ನಮನ ಸಿರಿದೇವಿಗೆ, ಬದುಕನ್ನು ಬರೆದಂಥವರ ದೇವಿಗೆ, ಶಿಲೆಯನ್ನು ಕಡೆದು.
ಅದೇ ರೀತಿ ಮಾರ್ಕೆಟ್ ಸರ್ವೆ ಅಂತ ಇಲ್ಲಿ ನೋಡ್ಬೋದು. ಸೊ ಇದೇನೆಂದರೆ ತರಬೇತಿ ಅವಧಿಯಲ್ಲೇ ನಾವು ಒಂದು ಓರಲ್ ಎಕ್ಸ್ಪೀರಿಯನ್ಸ್ ಆಗೋದಕ್ಕೋಸ್ಕರ ಸೊ ಆ ಒಂದು ತರಬೇತಿಗೆ ಒಂದು ಮಾರ್ಕೆಟ್ಗೆ ಅವ್ರನ್ನ ಕಳಿಸ್ತೀರಿ. ಸೊ ಅದು ಯಾವುದರಲ್ಲಿ ಅವರಿಗೆ ಒಂದು ಯಾವ ರೀತಿ ಅವರ ಒಂದು ಆಗು ಹೋಗುಗಳು ಅಥವಾ ಆ ಮಾರ್ಕೆಟಲ್ಲಿ ನಾವು ಒಂದು ವೇಳೆ ನಾವು ಅವರದೇ ಒಂದು ಸ್ವಂತ ಯೂನಿಟ್ ಮಾಡಬೇಕಂದ್ರೆ ಯಾವ್ಯಾವೆಲ್ಲ ಅಡೆತಡೆಗಳು ಬರ್ತವೆ, ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅನ್ನೋದು ಒಂದು ಅವರಿಗೆ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದು ಈ ಒಂದು ಮಾರ್ಕೆಟ್ ಸರ್ವೆ ಮುಖಾಂತರ ಅವ್ರಿಗೆ ಆಗುತ್ತೆ. ಸೊ ಅದಾದಮೇಲೆ ನಮ್ಮದ್ರಲ್ಲಿ ಆ್ಯಸ್ ಯೂಶ್ವಲಿ ನಮ್ಮ ಇಲ್ಲಿ ಯೋಗದವನ್ನು ಹೇಳ್ಕೊಡ್ತೀವಿ. ಸೊ ಅದೇ ರೀತಿ ಮತ್ತು ಶ್ರಮದಾನವನ್ನು ಮಾಡಿಸ್ತೀವಿ. ಅಂದರೆ ಸ್ವಚ್ಛತೆ ಅನ್ನೋದು ವೆರಿ ಇಂಪಾರ್ಟೆಂಟು.
ಕಡೆದೆ ಒಂದು ಆಸರೆಯ ಸೂರು ನೀಡುತ್ತಲಿ ನನ್ನ ಹಾರೈಸು.
ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ನಾವು ಒಂದು ಪ್ರೇಯರ್ ಮುಖಾಂತರ ನಾವು ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಆ ಪ್ರೇಯರ್ ಆದಮೇಲೆ ಒಂದು ಮಿಲಿ ಅಂತ ಇರುತ್ತೆ. ಮಿಲಿ ಅಂದರೆ most important lesson learned yesterday ಅಂತೇಳಿ. ಅಂದರೆ ಹಿಂದಿನ ತರಗತಿಯಲ್ಲಿ ಏನೇನೆಲ್ಲ ಒಂದು ಇಂಪಾರ್ಟೆಂಟ್ ಟಾಪಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡಿರ್ತೀವೋ ಸೊ ಅದನ್ನು ಅವರು ಬಂದು ಪ್ರೆಸೆಂಟ್ ಅನ್ನೋದನ್ನು ಮಾಡಬೇಕಾಗುತ್ತೆ.
ಇವತ್ತು ನಿನ್ನೆ ಮಿಲ್ಲಿ ಪ್ರೆಸೆಂಟೇಷನ್ ಅಂತಂದರೆ most important learn lesson yesterday, ಹಿಂದಿನ ತರಗತಿಯ ಕಲಿತ ಪಾಠದ ಮುಖ್ಯಾಂಶಗಳು ಮಿಲ್ಲಿ ಅಂದರೆ. ಹಾಗಾಗಿ ನಿನ್ನೆ ಕಲಿತ ವಿಚಾರಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಫಸ್ಟ್ ಸೆಷನ್ನಲ್ಲಿ ಪ್ರಾರ್ಥನೆ ಮಾಡಿದ್ವಿ. ಪ್ರಾರ್ಥನೆಯ ನಂತರ ಮಿಲಿಯನ್ನು ಹೇಳಲಾಗಿತ್ತು ಫಿಫ್ತ್ ಬ್ಯಾಚ್ ಅವರು. ಇವತ್ತು ನಮ್ಮದು ಫಸ್ಟ್ ಬ್ಯಾಚ್ ಇದೆ. ನಾನು ಅಂಬುಜಾ ಪ್ರೆಸೆಂಟೇಷನ್ ಮಾಡ್ತಾಯಿದ್ದೀನಿ. ನಿನ್ನೆ ಫಸ್ಟ್ ಸೆಷನ್ನಲ್ಲಿ ಪ್ರಾರ್ಥನೆ ಮುಗಿದ ನಂತರ ನಿರ್ದೇಶಕರಾದಂಥ ಅಂಬರೀಶ್ ಸರ್ ಬಂದಿದ್ದರು. ಅವರೊಂದಿಷ್ಟು ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ ಅಂತ ಹೇಳಿದರು. ಸಂಬಂಧಪಟ್ಟಂಗೆ ನಾವೇನೇನು ಕಲ್ತಿದ್ದೀವಿ ಅಂದರೆ EDP class ತೊಗೊತಾರೆ, ಎಂಬ್ರಾಯ್ಡ್ರಿ ಕ್ಲಾಸ್ ತೊಗೊತಾ ಇದ್ದಾರಲ್ಲ, ಜೊತೆಯಲ್ಲಿ ನಾಳೆ ದಿನ ಉದ್ಯಮಶೀಲ ವ್ಯಕ್ತಿಗಳಾಗಿ ಬೆಳವಣಿಗೆಯಲ್ಲಿ ನಾವು ಆಗಬೇಕು ಅಂತಂದರೆ ಎಷ್ಟು ವಿಚಾರಗಳನ್ನ ತಿಳ್ಕೊಬೇಕು, ಹಾಗಾಗಿ ಅದರಿಂದ ಏನೇನು ಸಮಸ್ಯೆ ಬರುತ್ತೆ, ಆ ಸಮಸ್ಯೆಗಳನ್ನ ನಾವೆಲ್ಲ ಹೇಗೆ ಎದುರಿಸ್ಬೇಕು ಅನ್ನೋದ್ರ ಕುರಿತು ಪ್ರಶ್ನೆಗಳನ್ನ ಕೇಳ್ತೀನಿ ಅಂತ ಹೇಳಿದರು. ಅದ್ರ ಬಗ್ಗೆ ಮೊದಲೇ ಪಾಠ ಕೂಡ ಮಾಡಿದರು. ಹಾಗಾಗಿ ನಾವೊಂದಿಷ್ಟು 3 ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಅದರಲ್ಲಿ ಮೊದಲನೇದಾಗಿ ಮಾರ್ಕೆಟಿಂಗ್ ಸರ್ವೆ ಬಗ್ಗೆ ಅಕ್ಷಿತಾ ಅವರು ತಿಳಿಸ್ಕೊಟ್ರು.
ಸೊ ಅದೇ ರೀತಿ ಸ್ಕಿಲ್ ಟ್ರೈನಿಂಗ್ ಮತ್ತು ಫೀಲ್ಡ್ ವಿಸಿಟ್ ಅನ್ಬೋದು. ಸ್ಕಿಲ್ ಟ್ರೈನಿಂಗ್ ಅಂದರೆ ಇದು ನೋಡ್ಬೋದು, ಅವರಿಗೆ ಒಂದು ಮಾಹಿತಿಯನ್ನು ಒದಗಿಸ್ಕೊಡುವಂಥ ಒಂದು ಕೆಲಸವನ್ನು ಈ ಒಂದು ವಿಸಿಟಲ್ಲಿ ನಾವು ಅವ್ರಿಗೆ ಮಾಡಿಕೊಡ್ತೀವಿ. 14ನೇ ಪಾಯಿಂಟ್ ಬಂದು experience sharing with by successful trainee ಅಂತೇಳಿ. ಸೊ ಇದ್ರ ಉದ್ದೇಶ ಏನಂದರೆ ಇದರಲ್ಲಿ ಏನು ಮಾಡ್ತೀವಿ ಅಂದರೆ, ನಾವು ಆಲ್ರೆಡಿ ನಮ್ಮಲ್ಲಿ ಸಕ್ಸಸ್ ಆಗಿರುವಂಥ ಟ್ರೈನಿಯನ್ನು ನಾವು ಇನ್ಸ್ಟಿಟ್ಯೂಟ್ಗೆ ಕರೆಸಿ ಅವರ ಮುಖಾಂತರ ಇವರಿಗೆ ಒಂದು ಫೀಡ್ಬ್ಯಾಕ್ ಅನ್ನೋದನ್ನು ನಮಗೆ ಇವರಿಗೆ ಕೊಡಿಸ್ತೀವಿ. ಯಾಕೆಂದರೆ ಆ ಒಂದು ಉದ್ದಿಮೆಯಲ್ಲಿ ಸ್ಟಾರ್ಟ್ ಮಾಡಬೇಕಂದ್ರೆ ಅವರೆಲ್ಲ ಏನೆಲ್ಲ ಪ್ರಾಬ್ಲಮ್ಸನ್ನ ಫೇಸ್ ಮಾಡಿದ್ರು ಮತ್ತು ಯಾವ ರೀತಿ ಅದನ್ನು ಓವರ್ಕಮ್ ಮಾಡಿದ್ರು ಸೊ ಅನ್ನೋದನ್ನು ಡೀಟೇಲಾಗಿ ನಮ್ಮ ಒಂದು ಶಿಬಿರಾರ್ಥಿಗಳೇ ಅವರ ಮುಖಾಂತರ ನಾವು ಅವ್ರಿಗೆ ತಿಳಿಸ್ಕೊಡ್ತೀವಿ. ಸೊ that ಅವರು ಒಂದು ಉದ್ದಿಮೆನ ಸ್ಟಾರ್ಟ್ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಐಡಿಯಾ ಅನ್ನೋದು ಅವ್ರಿಗೆ ಬರುತ್ತೆ.
ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗ್ತೀವ, ಅದಕ್ಕಿಂತ ಚೆನ್ನಾಗೇ ಇದೆ ಅಲ್ಲಿ. ಒಂದು ಊಟ, ತಿಂಡಿ, ಕಾಫಿ ಇಲ್ಲ ಹೋಮ್ ಸ್ಟೇ ಆಗೋದು ಆಗ್ಬೋದು, ಫೆಸಿಲಿಟಿ ಆಗ್ಬೋದು, ತುಂಬ ಚೆನ್ನಾಗಿದೆ. ಕ್ಲಾಸಸ್ ವೈಸ್ ಅಂತೂ ಮಾತಾಡೋ ಹಂಗೆ ಇಲ್ಲ. ಪ್ರತಿಯೊಂದು ಮಾರ್ಕೆಟಿಂಗ್ ಆಗ್ಬೋದು, ಅಂದರೆ ನಾವು ಕ್ಲೈಂಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಆಗ್ಬೋದು, ನಾ ಬೇಸಿಕ್ ಟು ಅಡ್ವಾನ್ಸ್.
ಸೊ ಅದೇ ರೀತಿ RSETI Bazaar ಅನ್ನೋದನ್ನು ಆರ್ಗನೈಸ್ ಮಾಡ್ತೀವಿ. ಸೊ ಇದೇ ರೀತಿ ಅಸೆಸ್ಮೆಂಟ್ ಅಂದರೆ ಈ ಒಂದು ತರಬೇತಿಯ ಅಂತಿಮ ಘಟ್ಟದಲ್ಲಿ ಸೊ ಈ ಒಂದು 6ರಿಂದ 45 ದಿವಸಗಳ ಕಾಲ ತರಬೇತಿಗಳೇನಿದಾವೋ ಅದರಲ್ಲಿ ಎಷ್ಟರ ಮಟ್ಟಿಗೆ ಅವರ ಒಂದು ಜ್ಞಾನಾರ್ಜನೆ ಅನ್ನೋದು ಮಾಡಿರ್ತಾರೆ, ಅಂದರೆ ತಿಳ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾದ ಒಂದು ಪರೀಕ್ಷೆ ಅನ್ನೋದು ಇರುತ್ತೆ. ಸೊ ಈ ಪರೀಕ್ಷೆಯನ್ನು ನಮ್ಮ ನ್ಯಾಷನಲ್ ಅಕಾಡೆಮಿ ಆಫ್ RUDSETI ಕಡೆಯಿಂದ ಅವರು ಬಂದು ಇಲ್ಲಿ ನೆರವೇರಿಸ್ತಾರೆ. ಉತ್ತೀರ್ಣರಾದವರಿಗೆ ಮಿನಿಸ್ಟ್ರಿ ಆಫ್ ರೂರಲ್ ಡೆವಲಪ್ಮೆಂಟ್ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಅನ್ನೋದು ವಿತರಿಸಲಾಗುತ್ತೆ. ಅಂತಿಮ ಘಟ್ಟದಲ್ಲಿ ನಾವು ಒಂದು ಸಮಾರೋಪ ಸಮಾರಂಭವನ್ನು ಏರ್ಪಡಿಸ್ತೀವಿ. ಸೊ ಇದರ ಮುಖಾಂತರ ಅವರಿಗೆ ಅಲ್ಲಿ ಉತ್ತೀರ್ಣರಾದಂಥವ್ರಿಗೆ ಮತ್ತು ಆ ತರಬೇತಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥವ್ರಿಗೆ ಒಂದು ನಮ್ಮ ಸಂಸ್ಥೆಯ ಕಡೆಯಿಂದ ಸರ್ಟಿಫಿಕೇಟನ್ನು ವಿತರಿಸಲಾಗುತ್ತೆ.
ನಮನ ಸಿರಿದೇವಿಗೆ, ಬದುಕನ್ನು ಬರೆದಂಥವರ ದೇವಿಗೆ, ಶಿಲೆಯನ್ನು ಕಡೆದು ಕಲೆಯಾಗಿಸಿ.
ಸೊ ಆಮೇಲೆ ಪೋಸ್ಟ್ ಟ್ರೈನಿಂಗ್ ಫಾಲೋಅಪ್ ಅಂದರೆ ಈ ಟ್ರೈನಿಂಗ್ ನಂತರ ನಾವು 2 ವರ್ಷಗಳ ಕಾಲ ಈ ಶಿಬಿರಾರ್ಥಿಗಳನ್ನು ಕಂಟಿನ್ಯೂಸ್ ಆಗಿ ಫಾಲೋಅಪ್ ಅನ್ನೋದನ್ನು ಮಾಡ್ತಾ ಇರ್ತೀವಿ. ಮತ್ತು ಅವರಿಗೆ ತಕ್ಕಾದ ಏನಾದರೂ ಒಂದು ಯೂನಿಟನ್ನು ಸೆಟಪ್ ಮಾಡಬೇಕಾದ್ರೆ ಅವ್ರು ಏನಾದರೂ ಪ್ರಾಬ್ಲಮ್ಸ್ ಏನಾದರೂ ಫೇಸ್ ಮಾಡ್ತಾಯಿದ್ರೆ ಸೊ ಅವರಿಗೆ ಮಾಹಿತಿ ಕೊಡೋದು, ಅದ್ರ ಬಗ್ಗೆ ಮಾಹಿತಿ ಕೊಡ್ಬೋದು ಅಥವಾ ಅದ್ರ ಬಗ್ಗೆ ಸಲಹೆಗಳನ್ನು ಕೊಡುವಂಥದ್ದು ಮುಖಾಂತರ, ಒಂದು ವೇಳೆ ಕ್ರೆಡಿಟ್ ಲೀಕೇಜ್ ಏನಾದರೂ ಬ್ಯಾಂಕಿಗೆ ಹೋಗಿ ಅಲ್ಲೇನಾದರೂ ಲೋನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾಯಿದ್ರೆ ಅಥವಾ ಅವ್ರಿಗೆ ಉದ್ಯಮ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಆಗ್ಬೋದು ಅಥವಾ ಆ ಲೋನನ್ನು ಜನಸಮರ್ಥ ಪೋರ್ಟಲಲ್ಲಿ ಅಪ್ಲೈ ಮಾಡುವಂಥದ್ದಾಗೋದು, ಇವಂಥ ಕೆಲಸಗಳನ್ನೆಲ್ಲ ನಾವು ನಮ್ಮ ಕಡೆ ಸಂಸ್ಥೆ ಕಡೆಯಿಂದ ನಮಗೆ ಅವ್ರಿಗೆ ಈ ಒಂದು 2 ಇಯರ್ಸ್ ಪೀರಿಯಡಲ್ಲಿ ಸೊ ಅವರಿಗೆ ನಾವು ಮಾಡಿಕೊಡೋದ್ರ ಮುಖಾಂತರ ಅವರು ಸ್ವಂತ ಕಾಲಲ್ಲಿ ನಿಂತ್ಕೊಳ್ಳೋದಕ್ಕೆ ಮತ್ತು ಸ್ವಉದ್ಯೋಗವನ್ನು ಆರಂಭಿಸೋದಕ್ಕೆ ಏನೆಲ್ಲ ಸಲಹೆ ಸೂಚನೆಗಳು ಬೇಕೋ, ಸಹಾಯ ಬೇಕೋ ಅನ್ನೋದನ್ನ ಈ ಒಂದು 2 ವರ್ಷಗಳ ಅವಧಿಯಲ್ಲಿ ನಾವು ಅವ್ರಿಗೆ ಮಾಡ್ತೀವಿ. ಓಕೆ, ಮತ್ತು 19ನೇ ಬಂದು ಕ್ರೆಡಿಟ್ ಲಿಂಕೇಜ್ ಸೌಲಭ್ಯದಲ್ಲಿ ಅವ್ರಿಗೇನಾದರೂ ಸಮಸ್ಯೆ ಆಗಿದ್ರೆ ಅಥವಾ ಡಾಕ್ಯುಮೆಂಟೇಷನ್ ಆದರೂ ಅದಕ್ಕೆ ರಿಕ್ವೈರ್ಮೆಂಟ್ ಇದೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಸೂಕ್ತ ಕ್ರಮಗಳನ್ನು ಕೈಗೊಂಡು ಅವರಿಗೆ ಸಹಾಯ ಮಾಡುವಂಥ ಕೆಲಸವನ್ನು ನಮ್ಮ ಸಂಸ್ಥೆ ಕಡೆಯಿಂದ ನಾವು ಮಾಡ್ತೀವಿ.
ಸೊ ಇನ್ನು ಸೆಟಲ್ಮೆಂಟು. ಸೊ ಸೆಟಲ್ಮೆಂಟ್ ಅನ್ನೋದು ಅಂದರೆ ಅವರು ನಮಗೆ ಸೆಟಲ್ಮೆಂಟ್ಗೆ ಒಂದು ಕ್ರೈಟೀರಿಯಾ ಅನ್ನೋದಿದೆ. ಸೊ ಯಾವುದೇ ಒಬ್ಬ ವ್ಯಕ್ತಿ ನಮ್ಮಲ್ಲಿ ತರಬೇತಿ ಪಡ್ಕೊಂಡು ಹೋದ ಅಂದರೆ ಸೊ ಅವ್ರಿಗೆ ಸೊ ಇಂತಿಷ್ಟು ಕಾಲಾವಕಾಶಗಳೊಳಗಡೆ ಸೆಟಲ್ ಆಗಬೇಕು ಅಂತ ಇರುತ್ತೆ. ಓಕೆ, ಸೊ ಅದಕ್ಕೆ ಬೇಕಾದಂಥ ಮಾಹಿತಿ ಎಲ್ಲನೂ ನಾವು ಒದಗಿಸ್ಕೊಡ್ತೀವಿ. ಅವ್ರನ್ನ ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ತಿಳಿಸ್ತೀವಿ. ಮತ್ತು ಅವ್ರು ಸಕ್ಸಸ್ ಆಗಿರುವಂಥವ್ರನ್ನ ಅವರ ಒಂದು ಸ್ಟೋರಿಯನ್ನು ಪ್ರಿಪೇರ್ ಮಾಡಿ ನಾವು ನಮ್ಮ ಒಂದು ಹೆಡ್ ಆಫೀಸ್ಗೆ ಮತ್ತು ಮಿನಿಸ್ಟ್ರಿ ಆಫ್ ರೂರಲ್ ಡೆವಲಪ್ಮೆಂಟ್ ಅವ್ರಿಗೆ ನಾವು ಅದನ್ನು ಕಳಿಸ್ಕೊಡ್ತೀವಿ ಸರ್.